ಈ ದೇವಿ ಶಕ್ತಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ ಫಸ್ಟ್ ಟೈಮ್. ನಾವು ಯಾರಿಂದ ಕೇಳಿಲ್ಲ, ಇನ್ಸ್ಟಾಗ್ರಾಮ್ ದಲ್ಲಿ ನೋಡ್ಬಿಟ್ಟು ನೋಡೋಣ ಅಂತ ನಾವು ಕಷ್ಟ ತುಂಬಾ ಇತ್ತು, ಹೋಗಿ ದೇವಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಬಂದ್ವಿ. ಬಂದು ಅರ್ಚಕರನ್ನ ಕೇಳ್ಬಿಟ್ಟು ಮಾಡಿ ಅವರು ಸಲಹೆ ಕೊಟ್ರು, ನಿಮ್ದೇನೇ ಕಷ್ಟ ಇದ್ರು ಮುಡುಪು ಕಟ್ಟಿ ಮಾಡಿ 9 ವಾರ ಬರ್ಬೇಕು, 48 ಪ್ರದಕ್ಷಿಣೆ ಹಾಕ್ಬೇಕು, 48 ಪ್ರದಕ್ಷಿಣೆ ಆದ್ಮೇಲೆ ನಿಮ್ಗೆ ಈಡೇರುತ್ತೆ ಅಂತ ಹೇಳಿದ್ರು. ನೋಡೋಣ ಅಂತ ಒಂದು 3 ವಾರ 5 ವಾರ ಬರೋಣ ಅಂತ ಮಾಡಿದ್ವಿ. 3 ವಾರ ಬಂದ್ಮೇಲೆ ಹಂಗೆ ಅಮ್ಮನವರು ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ರು. ಆಮೇಲೆ ನಮ್ಗೆ ಹೋಟ್ಲ್ ಮಾಡ್ತಾ ಇದ್ದೀವಿ. ಹೋಟ್ಲಲ್ಲಿ ತುಂಬಾ ಲಾಸು. ಡೈಲಿ 8,000ರಿಂದ 10,000 ದುಡಿಯೋರು ಕೇವಲ 400ರಿಂದ 600, 1500 ಇಷ್ಟೇ ಆಗೋದು. ಇಲ್ಲಿ ಬರ್ತಾ ನೋಡೋದು ಮತ್ತೆ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ. ಹಂಗಾಗಿ ಇದು ನಾವು 8ನೇ ವಾರ ಬಂದಿರೋದು. ಇನ್ನು ನೆಕ್ಸ್ಟ್ ಇನ್ನೊಂದು ವಾರ ಲಾಸ್ಟ್ ಬಂದು ಅನ್ನ ಪ್ರಸಾದ ಮಾಡಂತ ಅರ್ಚಕರು ಹೇಳಿದ್ದಾರೆ. ಅದಕ್ಕೆ ನೆಕ್ಸ್ಟ್ ಅಮಾವಾಸ್ಯೆಗೆ ಬಂದ್ಬಿಟ್ಟು ಅನ್ನ ಪ್ರಸಾದನ ಮಾಡ್ತೀವಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ನಮಸ್ಕಾರ ಸರ್, ಬೆಂಗಳೂರಿಂದ ಬಂದಿದ್ದೀವಿ. ಬೆಂಗಳೂರು.
ಇಲ್ಲಿ ಬರೋ ಭಕ್ತಾದಿಗಳು ಏನ್ ಹೇಳ್ತಾರೆ ಹೇಳು?
ಇವಾಗ ನಿಮ್ಗೆ ಒಳ್ಳೇದಾಗಿದೆ, ಬೇರೆ ಭಕ್ತಾದಿಗಳು ಬರ್ಬೇಕು ಅನ್ಕೊಳ್ತಾರೆ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಬಂದ್ರೆ ಒಳ್ಳೇದಾಗೆ ಆಗುತ್ತೆ, ನಮ್ಗೆ ಒಳ್ಳೆ.
ಬರೋ ಭಕ್ತಾದಿಗಳು ಮನಸ್ಸಲ್ಲಿ ಭಕ್ತಿ ಭಾವದಿಂದ ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಎಲ್ಲರೂ ಸರ್ ನಂಬ್ಕೊಂಡು 100% ಬರ್ಬೋದು, ಏನ್ ತೊಂದ್ರೆ ಇಲ್ಲ.
ನಂಬಿ ಬರ್ಬೋದ ಅಮ್ಮನ್ನ? ನಂಬ್ಕೊಂಡ್ ಬರ್ಬೋದ ಅಮ್ಮನ್ನ?
ಸರಿ ಸರ್, thank you.
ನನ್ನ ಹೆಸರು ಅನಿತಾ ಅಂತ ಅಂದ್ಬಿಟ್ಟು. ನಾನು ಇನ್ಸ್ಟಾಗ್ರಾಮಿಂದ ನೋಡ್ಕೊಂಡು ಫಸ್ಟ್ ಟೈಮು ನೈಟ್ ನೋಡಿದೆ. ಹಿಂಗೆ ತೊಂದರೆಗಳಿತ್ತು, ಏನೇನು ತೊಂದರೆ ಅಂತ ಹೇಳಕ್ಕಾಗಲ್ಲ. ಬಟ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೇಕಾದ್ರೆ ಹೋಗ್ಬೇಕು ಅಂತ ನನ್ನ ಗಂಡನ್ಗೆ ಹೇಳ್ದಾಗ ಸರಿ ಹೋಗೋಣ ಅಂತ ಅವರು ಅವಕಾಶ ಮಾಡಿಕೊಟ್ರು. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಇಲ್ಲಿವರೆಗೂ ಕೇಳ್ಕೊಂಡು doddaballapura ಅಂತ ಸ್ವಾಮೀಜಿಗೆ ಫೋನ್ ಮಾಡಿದ್ವಿ. ಅವರೆಲ್ಲ ಹೇಳಿದ್ರು ನನಗೆ. ಫೋನ್ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಒಂದು ದಿವಸ ಬಂದು ನಾನು ದೇವಸ್ಥಾನ ಕಾಲಿಟ್ಟು ಅವಾಗೂ ನನಗೆ ಭಯ ಭಯ ಅನ್ನೋ ಥರ ಇತ್ತು. ಮೈ ಕೈ ಎಲ್ಲ ಜುಲ ಜುಲ ಅಂತಿತ್ತು. ಆಗ್ಲಿ ಇದು ಪರೀಕ್ಷೆ ಮಾಡೋಣ ಅಂತ ನನಗೆ ಬರಬಾರ್ದು ತೊಂದರೆಗಳೆಲ್ಲ ಬಂದಿತ್ತು. ಬಂದೆ, ಬಂದು ಪೂಜೆ ಮಾಡಿಸ್ದೆ. 9 ವಾರ ಹಿಂಗೆ ಮುಡುಪೆಲ್ಲ ಕಟ್ರಿ ಅಂತಂದ್ರು, ಕಟ್ಟಿದೆ. ನಂದು ಎಲ್ಲ ಹರಕೆ ಎಲ್ಲ ಮುಗೀತು. ಆಮೇಲೆ 48 ದಿವಸ ಆದಮೇಲೆ ನನಗೆ ಅಮ್ಮ ಮನೆಗೆ ಬಂದು ಮೈ ಮೇಲೆ ಒಂದ್ ದಿವಸ ಬಂತು. ಬಂದ್ರೂ ಸರಿ ಅಂದ್ಬಿಟ್ಟು ಬಂದು ಇಲ್ಲಿ ಕೇಳಿದ್ವಿ. ಪರವಾಗಿಲ್ಲ ಯಾರಿಗೂ ಹೇಳ್ಬೇಡ್ರಿ ಅಂತಂದ್ರು. ಸರಿ ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನನ್ಗೆ ನಂಬಿಕೆ ಇರುತ್ತೆ. ಇಲ್ಲಿ ಎಲ್ಲಾರ್ಗು ಬಂದವ್ರಿಗೂ ನಂಬಿಕೆ ಇಟ್ಟು ಬನ್ನಿ, ನಂಬಿಕೆ ಇಲ್ದಿರ ಬರಬೇಡಿ, ಬಂದ್ರೆ ತೊಂದರೆ ಕೊಡ್ತಾಳೆ ಅಮ್ಮನು. ನಂಬಿಕೆ ಇಟ್ಟು ಬಂದು ಭಕ್ತಿಯಿಂದ ಪೂಜೆ ಮಾಡಿಸ್ಕೊಂಡು ನಿಮ್ ನಿಮ್ ಭಕ್ತಿ ನಿಮ್ದು, ಅವ್ರವ್ರ ಭಕ್ತಿ ಅವ್ರವ್ರದ್ದು. ನನಗೆ ಒಳ್ಳೇದಾಗಿದೆ, ಹಾಗೆ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ನನಗಾಗಿದೆ.
ಎಲ್ಲಿಂದ ಬರ್ತಾ
ನಮ್ದು ಕೋಲಾರು, ಕೋಲಾರಿಂದ ನಾವು ಯಲಹಂಕದಲ್ಲಿರೋದು, ಯಲಹಂಕದಿಂದ ಬರ್ತಾ ಇದ್ದೀವಿ.
ನೀವು 9 ವಾರ ಪೂರೈಸಿದ್ರ?
ಹಾ, 9 ವಾರ ಪೂರ್ವಹಿಸಿ.
ಈಗ ಪರವಾಗಿಲ್ವಮ್ಮ ನಿಮ್ಗೆ?
ಪರವಾಗಿಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ. ಇನ್ನ ಮುಂದುವರಿಸ್ಬೇಕು, ಮುಂದುವರಿಸ್ತಾಳೆ ಅಮ್ಮನು. ನಮ್ಮ ಕೈ ಭಾಷಣೆ ತಗೊಂಡಿದ್ದಾಳೆ, ಮುಂದುವರಿಸ್ತಾಳೆ.
ಬರೋಂಥ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಬರ್ಬೋದು, ಬಂದು ಅವ್ರವ್ರ ಭಕ್ತಿಯಿಂದ ಅವ್ರವ್ರು ಬಂದು ಪೂಜೆ ಮಾಡಿಸ್ಕೊಂಡು ಅವ್ರವ್ರಿಗೆ ಗೊತ್ತಾಗುತ್ತೆ ಏನು ಅನ್ನೋದು.
ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಒಂದು ಸನ್ನಿಧಾನದಲ್ಲಿ ಧನ ಆಕರ್ಷಣೆ ಮುಡುಪು ಅನ್ನೋದನ್ನ ಮಾಡ್ತಾರೆ. ಆ ಧನಾಕರ್ಷಣೆ ಮುಡುಪು ಏನಕ್ಕೆ ಮಾಡ್ತಾರೆ ಅಂತಂದ್ರೆ, ವ್ಯವಹಾರದಲ್ಲಿ ನಷ್ಟ, ಬಿಸ್ನೆಸ್ ಆಗ್ತಿರಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡಿರ್ತೀರ, ಅದರಲ್ಲಿ ಮುಂದೆ ಹೋಗಕ್ ಆಗ್ತಿರಲ್ಲ, ಇನ್ನು ಹಲವಾರು ರೀತಿ ಹಣಕಾಸಿನ ಸಮಸ್ಯೆ, ಮತ್ತೆ ಜನಗಳ ಒಂದು ಆಕರ್ಷಣೆ ಇರೋದಿಲ್ಲ ವ್ಯವಹಾರಕ್ಕೆ. ಈ ರೀತಿ ಸಮಸ್ಯೆಗಳಿಗೆ ಈ ಒಂದು ಸನ್ನಿಧಾನದಲ್ಲಿ ಧನಾಕರ್ಷಣೆ ಮುಡುಪನ್ನ ಮಾಡಲಾಗುತ್ತೆ. ಆ ಧನಾಕರ್ಷಣೆ ಮುಡುಪನ್ನ ಸ್ವತಃವಾಗಿ ಬಂದಿರುವಂತ ಭಕ್ತಾದಿಗಳ ಕೈಯಿಂದಲೇ ಅದಕ್ಕೆ ಆದಂತ ವಿಶೇಷವಾದಂತ ಗಿಡಮೂಲಿಕೆಗಳನ್ನ ಅವರ ಕೈಯಿಂದಲೇ ಆ ಮುಡುಪಿಗೆ ಸೇರಿಸಿ, ಅವ್ರ ಕೈಯಿಂದಲೇ ಒಂದು ಪೂಜೆ ಕಾರ್ಯ ಅನ್ನೋದನ್ನ ನಡೆಸಿ, ಆ ಒಂದು ಮುಡುಪನ್ನ ತಾಯಿಯವರ ಒಂದು ಮೂಲ ಸ್ಥಳವಾದಂತ ಗರ್ಭಗುಡಿಯಲ್ಲಿ ಇರಿಸಿ ವಿಶೇಷವಾಗಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನ ಆ ಒಂದು ಮುಡುಪಿಗೆ ನಡೆಸಲಾಗುತ್ತೆ. ಆ ಒಂದು ಮುಡುಪನ್ನ ನಂತರ ತಗೊಂಡು ಹೋಗಿ ಭಕ್ತಾದಿಗಳು ಮನೆ ಅಥವಾ ಅವರು ವ್ಯವಹಾರ ಮಾಡುವಂತ ಸ್ಥಳದಲ್ಲಿ ಇರಿಸ್ಕೊಳ್ಳೋದ್ರಿಂದ ಧನಾಕರ್ಷಣೆ ಅನ್ನೋದು ಆಗುತ್ತೆ, ಜನ ಆಕರ್ಷಣೆ ಅನ್ನೋದು ಆಗುತ್ತೆ, ಇನ್ನೂ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಏಕೈಕವಾಗಿ ಶ್ರೀ ಶಕ್ತಿ ಜ್ಞಾನದೇವಿ ಸನ್ನಿಧಾನದಲ್ಲಿ ಧನ ಆಕರ್ಷಣೆ ಮುಡುಪನ್ನ ಮಾಡ್ತಾರೆ.
ನನ್ನ ಹೆಸರು ಭವಾನಿ ಅಂತ, ನಮ್ಮ ತಾಯಿ ರಾಣಿ ಅಂತ. ಒಂದ್ಸಲ ಒಂದ್ ಬೇಡ್ಕೊಂಡು ನಾನು ಯಾವ ಕಡೆ ತಿರುಗ್ಬೇಕು ಅಂತ ನಾನು ಉಲ್ಟಾ ಕೇಳ್ಕೊಂಡೆ, ಬಟ್ ಅದೇ ಕಡೆನೇ ತಿರುಗ್ತು. ಕಲ್ಲು ತಿರುಗೋದ್ರಿಂದ 100% ಇಲ್ಲಿ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದ್ ಕಡೆ ತಿರುಗ್ಬೇಕು ಅಂತ ಬೇಡ್ಕೊಂತಾರಲ್ವಾ, ನಾನು ಆಪೋಸಿಟ್ ಆಗಿ ಕೇಳ್ಕೊಂಡೆ, ಬಟ್ ಅದು ಆಪೋಸಿಟ್ ಆಗಿ ಕರೆಕ್ಟ್ ಆಗಿ ತಿರುಗುತ್ತೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.